ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಭಾರತದ ಅತಿ ಹೆಚ್ಚು ಅಪಾಯಕಾರಿ, ಹೈಟೆಕ್ ಮತ್ತು ಅತ್ಯಂತ ರಹಸ್ಯವಾಗಿ ಇಡಲಾಗಿರುವ ಆ ಅಸ್ತ್ರದ ಬಗ್ಗೆ ಮಾತಾಡೋಣ. ಹಾಗೂ ಅದರ ಹೆಸರು ಕಾಳಿ. ಹೌದು ಗೆಳೆಯರೇ, ಇದು ಎಂಥ ವಿಚಿತ್ರ ಮತ್ತು ಶಕ್ತಿಶಾಲಿ ಅಸ್ತ್ರ ಅಂದ್ರೆ ಇದು ಯಾವುದೇ ಬುಲೆಟ್ ಹಾರಿಸಲ್ಲ, ಯಾವುದೇ ಬಾಂಬ್ ಕೂಡ ಸ್ಫೋಟಿಸಲ್ಲ. ಆದರೂ ಕೂಡ ಶತ್ರು ದೇಶದ ಯುದ್ಧ ವಿಮಾನಗಳು ಮತ್ತು ಕ್ಷಿಪಣಿಗಳು ಆಕಾಶದಲ್ಲಿ ಹಾರುತ್ತಿರುವಾಗಲೇ ಗುಜರಿ ಸಾಮಾನುಗಳನ್ನಾಗಿ ಮಾಡಬಲ್ಲದು. ಸೊ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ProjectKali ಅಂದ್ರೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಅತಿ ಮುಖ್ಯವಾಗಿ ಪ್ರಾಜೆಕ್ಟ್ ಬಗ್ಗೆ ಸರ್ಕಾರ ಯಾಕೆಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಂಡಿದೆ ಅನ್ನೋದನ್ನ ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಮ್ಮ ಹೆಮ್ಮೆಯ ವಿಜ್ಞಾನಿಗಳ ಈ ಸಾಧನೆಗಾಗಿ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಇದರ ಹೆಸರಿನ ಗೊಂದಲವನ್ನು ಕ್ಲಿಯರ್ ಮಾಡಿಕೊಳ್ಳೋಣ. ಕಾಳಿ ಅಂದ ತಕ್ಷಣ ನಮಗೆ ಹಿಂದೂ ದೇವತೆ ಮಹಾಕಾಳಿ ನೆನಪಾಗುವುದು ಸಹಜ. ಈ ಹೆಸರನ್ನು ಶಕ್ತಿಯ ಸಂಕೇತವಾಗಿಯೂ ಕೂಡ ಇಟ್ಟಿರಬಹುದು. ಆದರೆ ತಾಂತ್ರಿಕವಾಗಿ ಇದರ ಫುಲ್ ಫಾರ್ಮ್ ಬಂದು ಕಿಲೋ ಆಂಪಿಯರ್ ಲೀನಿಯರ್ ಇಂಜೆಕ್ಟರ್. ಇನ್ನು ಸರಳ ಭಾಷೆಯಲ್ಲಿ ಹೇಳೋದಾದ್ರೆ ಇದೊಂದು ಲೀನಿಯರ್ ಎಲೆಕ್ಟ್ರಾನಿಕ್ ಆಕ್ಸಿಲೇಟರ್. ಹಾಗೂ ನೀವು ಕೇಳಬಹುದು, ಇದೇನಪ್ಪ ಇಷ್ಟೊಂದು ಭಾರಿ ಪದ ಅಂತ. ಸೊ ನೋಡಿ ಗೆಳೆಯರೆ, ನಮ್ಮ ಮನೆಗಳಿಗೆ ಬರುವ ಕರೆಂಟ್ ಅಥವಾ ವಿದ್ಯುತ್ ಸಾಮಾನ್ಯವಾಗಿ ಐದರಿಂದ ಹತ್ತು ಆಂಪಿಯರ್ ಇರತ್ತೆ. ಆದರೆ ಈ ಕಾಳಿ ಮಷೀನ್ ಸಾವಿರಾರು ಆಂಪಿಯರ್ ವಿದ್ಯುತ್ತನ್ನ ಉತ್ಪಾದನೆ ಮಾಡತ್ತೆ. ಹಾಗೂ ಯಂತ್ರವು ವಿದ್ಯುತ್ತನ್ನು ಸಂಗ್ರಹಿಸಿ ಅದನ್ನ ಎಲೆಕ್ಟ್ರಾನ್ ಕಿರಣಗಳನ್ನಾಗಿ ಬದಲಾಯಿಸಿ ಅತ್ಯಂತ ವೇಗದಲ್ಲಿ ಹೊರಬಿಡ್ತದೆ. ಸೊ ಎಲೆಕ್ಟ್ರಾನ್ ಕಿರಣಗಳು ಯಾವಾಗ ಗಾಳಿಯಲ್ಲಿ ಹೋಗ್ತಾವೋ ಆಗ ಅವು high power microwave H P M ಆಗಿ ಬದಲಾಗ್ತಾವೆ. ಗೆಳೆಯರೆ, ನಿಮ್ಗೆ ಸರಳವಾಗಿ ಹೇಳೋದಾದ್ರೆ ನಮ್ಮ ಅಡುಗೆ ಕೋಣೆಯಲ್ಲಿ ಓವನ್ ಇರುತ್ತಲ್ಲ, ಅದು ಕೂಡ ಮೈಕ್ರೋವೇವ್ ತರಂಗಗಳನ್ನೇ ಬಳಸ್ತದೆ. ಆದ್ರೆ ಇಲ್ಲಿ ಕಾಳಿಯ ಶಕ್ತಿ ಅದಕ್ಕಿಂತ ಕೋಟಿ ಪಟ್ಟರಷ್ಟು ಹೆಚ್ಚಿರತ್ತೆ. ಇದರ ಶಕ್ತಿ ಎಷ್ಟಿರ್ತದೆ ಅಂದ್ರೆ ಶತ್ರುಗಳ ಯುದ್ಧ ವಿಮಾನವಾಗಲಿ, ಡ್ರೋನ್ ಆಗಲಿ ಅಥವಾ ಸ್ಯಾಟಲೈಟ್ ಆಗಲಿ, ಅವುಗಳ ಒಳಗಿರುವ ಎಲೆಕ್ಟ್ರಾನಿಕ್ ಚಿಪ್ಸ್ ಮತ್ತು ಸರ್ಕ್ಯೂಟ್ಗಳನ್ನ ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿ ಮಾಡಬಲ್ಲದು. ಹಾಗೂ ಇದು ಭಾರತದ ಎಂಥ ಪ್ರಾಜೆಕ್ಟ್ ಅಂದ್ರೆ ಇದರ ಬಗ್ಗೆ ನಿಮ್ಗೆ ಇಂಟರ್ನೆಟ್ನಲ್ಲಿ ಕೂಡ ಹೆಚ್ಚು ಮಾಹಿತಿ ಸಿಗಲ್ಲ. ಸೊ ಈಗ ಪ್ರಶ್ನೆ ಬರೋದು, ಇದೆಲ್ಲ ಶುರುವಾಗಿದ್ದು ಯಾವಾಗ ಅಂತ. ನೋಡಿ ಗೆಳೆಯರೆ, ಇದರ ಕತೆ ಶುರುವಾಗಿದ್ದು ಹತ್ತೊಂಬತ್ ನೂರದ ಎಂಬತ್ತೈದರಲ್ಲಿ. ಆ ಸಮಯದಲ್ಲಿ ಭಾಭಾ ಅಣು ಸಂಶೋಧನಾ ಕೇಂದ್ರ ಬಾರ್ಕ್ ಡೈರೆಕ್ಟರ್ ಆಗಿದ್ದವರು ಡಾಕ್ಟರ್ ಆರ್ ಚಿದಂಬರ ಅವರು ಈ ಪ್ರಾಜೆಕ್ಟ್ನ ಅಡಿಪಾಯವನ್ನು ಹಾಕಿದ್ರು. ಹತ್ತೊಂಬತ್ ನೂರದ ಎಂಬತ್ತೊಂಬತ್ತರಲ್ಲಿ ಇದರ ಮೇಲೆ ನಿಜವಾದ ಕೆಲಸವೂ ಕೂಡ ಶುರುವಾಯಿತು. ಹಾಗೂ ಇದನ್ನು ಬಾರ್ಕ್ ಮತ್ತು ಡಿ ಆರ್ ಡಿ ಒ ಸಂಸ್ಥೆಗಳು ಸೇರಿ ತಯಾರಿಸಿದವು. ಇಲ್ಲಿ ಆಶ್ಚರ್ಯದ ವಿಷಯವೇನಪ್ಪಾ ಅಂತಂದ್ರೆ ಕಾಳಿಯನ್ನ ಆರಂಭದಲ್ಲಿ ಯುದ್ಧಕ್ಕಾಗಿ ತಯಾರಿಸಿರ್ಲಿಲ್ಲ. ಇದನ್ನು ಫ್ಯಾಕ್ಟರಿಗಳಲ್ಲಿ ಮತ್ತು ಇಂಡಸ್ಟ್ರಿಯಲ್ ಕೆಲಸಗಳಿಗಾಗಿ ಮಾಡಲಾಗಿತ್ತು. ಆದ್ರೆ ಯಾವಾಗ ವಿಜ್ಞಾನಿಗಳು ಇದರ ಭಯಂಕರ ಶಕ್ತಿಯನ್ನ ನೋಡಿದ್ರೋ ಆಗ ಇದನ್ನ ದೇಶದ ರಕ್ಷಣೆಗಾಗಿ ಒಂದು ಮಾರಕಾಸ್ತ್ರವಾಗಿ ಬಳಸಬಹುದು ಅನ್ನೋ ಐಡಿಯಾ ಬಂತು. ಗೆಳೆಯರೆ, ಕಾಳಿಯಲ್ಲಿ ಒಂದು ಇಡೀ ಸೀರೀಸ್ ಇದೆ. For example Kali eighty, Kali two hundred, Kali one thousand, Kali five thousand ಮತ್ತು ಕಾಳಿ ಟೆನ್ ಥೌಸಂಡ್. ವಿಜ್ಞಾನಿಗಳ ಭಾಷೆಯಲ್ಲಿ ಹೇಳೋದಾದ್ರೆ ಇದನ್ನ single shot pulse gigawatt electron accelerator ಅಂತ ಕರೀತಾರೆ. ಅಂದ್ರೆ ಒಂದೇ ಏಟಿಗೆ ಗಿಗಾವ್ಯಾಟ್ ಮಟ್ಟದ ವಿದ್ಯುತ್ ಉತ್ಪಾದಿಸುವ ಸಾಧನವಿದು.
ಸೊ ಈಗ ಇದು ಹೇಗೆ ಕೆಲಸ ಮಾಡತ್ತೆ ಅನ್ನೋದನ್ನು ಕೂಡ ತಿಳಿದುಕೊಳ್ಳೋಣ. ಗೆಳೆಯರೆ, ಈ ಡಿವೈಸ್ ಎನರ್ಜಿಯನ್ನು ಸ್ಟೋರ್ ಮಾಡುವುದಕ್ಕಾಗಿ ವಾಟರ್ ಫಿಲ್ಡ್ ಕೆಪಾಸಿಟರ್ಸ್, ಅಂದ್ರೆ ನೀರಿನಿಂದ ತುಂಬಿದ ಕೆಪಾಸಿಟರ್ಸ್ಗಳನ್ನ ಬಳಸತ್ತೆ. ಹೇಗೆ ಡ್ಯಾಮ್ನಲ್ಲಿ ನೀರನ್ನ ತಡೆದು ನಿಲ್ಲಿಸಿ ವಿದ್ಯುತ್ ಮಾಡ್ತಾರೋ ಅದೇ ರೀತಿ ಡಿವೈಸ್ ಕೂಡ ಚಾರ್ಜ್ ಅನ್ನ ಒಂದೆಡೆ ಭಾರಿ ಪ್ರಮಾಣದಲ್ಲಿ ಸ್ಟೋರೇಜ್ ಮಾಡಿಕೊಳ್ಳುತ್ತೆ ಮತ್ತು ನಂತರ ಒಂದೇ ಬಾರಿಗೆ ಅದನ್ನ ರಿಲೀಸ್ ಮಾಡುತ್ತೆ. ಆಮೇಲೆ ನಮ್ಮ ಕಾಳಿ ಮಷಿನ್ ಏಕಾಏಕಿ ಶಕ್ತಿಶಾಲಿ ಎಲೆಕ್ಟ್ರಾನ್ ಮಳೆಯನ್ನ ಸುರಿಸತ್ತೆ. ಹಾಗೂ ವಿದ್ಯುತ್ ಎಷ್ಟು ಪವರ್ಫುಲ್ ಆಗಿರ್ತದೆ ಅಂದ್ರೆ ಇದನ್ನು ಆಕಾಶದಲ್ಲಿ ಬರುವ ಸಿಡಿಲಿಗೆ ಹೋಲಿಸಬಹುದು. ದಾಳಿಯ ಸಮಯದಲ್ಲಿ ಎಲೆಕ್ಟ್ರಾನ್ ಕಿರಣಗಳು ಹೈ ಪವರ್ ಮೈಕ್ರೋವೇವ್ ಆಗಿ ಬದಲಾಗ್ತವೆ. ಕಣ್ಣಿಗೆ ಕಾಣದ ಈ ತರಂಗಗಳು ಶತ್ರುವಿನ ಮಿಸೈಲ್ ಅಥವಾ ವಿಮಾನಕ್ಕೆ ಬಡಿದಾಗ ಅವುಗಳ ಒಳಗಿರುವ ಎಲೆಕ್ಟ್ರಾನ್ ಸರ್ಕ್ಯೂಟ್ಗಳು ಸುಟ್ಟು ಹೋಗ್ತಾವೆ. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ವೋಲ್ಟೇಜ್ ಜಾಸ್ತಿ ಆದ್ರೆ ಟಿವಿ, ಫ್ರಿಜ್ ಹೇಗೆ ಸುಟ್ಟು ಹೋಗ್ತಾವೋ ಅದೇ ರೀತಿ ಶತ್ರುವಿನ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮಿಸೈಲ್ ಒಂದೇ ಸೆಕೆಂಡಿನಲ್ಲಿ ಕೆಲಸಕ್ಕೆ ಬಾರದಂತಾಗ್ತದೆ. ಹಾಗೇನೆ ಗೆಳೆಯರೆ, ನಾವಿಲ್ಲಿ ಒಂದು ಭಯಾನಕ ಸನ್ನಿವೇಶವನ್ನ ಕಲ್ಪಿಸಿಕೊಳ್ಳೋಣ. ಈಗಿನ ಆಧುನಿಕ ಯುದ್ಧಗಳಲ್ಲಿ ಸ್ವಾರ್ಮ್ ಡ್ರೋನ್ ದಾಳಿಗಳು ತುಂಬಾ ಸಾಮಾನ್ಯವಾಗ್ತಾ ಇವೆ. ಅಂದ್ರೆ ನೂರಾರು ಡ್ರೋನ್ಗಳು ಜೇನು ನೊಣಗಳಂತೆ ಒಟ್ಟಿಗೆ ಬಂದು ದಾಳಿ ಮಾಡ್ತಾವೆ. ಇವುಗಳನ್ನು ಹೊಡೆಯುವುದಕ್ಕಾಗಿ ನಮ್ಮ ಹತ್ತಿರ ಇರೋ ದುಬಾರಿ ಮಿಸೈಲ್ಗಳು ಸಾಲುವುದಿಲ್ಲ. ಎಷ್ಟಂತ ಅವುಗಳಿಗೆ ಹೊಡೆಯೋಕೆ ಆಗತ್ತೆ ಅಂತ ಹೇಳಿ. ಆದ್ರೆ ಇಲ್ಲಿ ನಮ್ಮ ಕಾಳಿ ಗೇಮ್ ಚೇಂಜರ್ ಆಗಲಿದೆ. ಕಾಳಿ ಅಸ್ತ್ರವು ಒಂದು ಅದೃಶ್ಯ ಗೋಡೆಯಂತೆ ಕೆಲಸ ಮಾಡ್ತದೆ. ಹಾಗೂ ಅದು ಹೊರಸೂಸುವ ಮೈಕ್ರೋವೇವ್ ತರಂಗಗಳು ಎಷ್ಟೊಂದು ವಿಶಾಲವಾಗಿರ್ತವೆ ಅಂದ್ರೆ ಆ ನೂರಾರು ಡ್ರೋನ್ಗಳು ಆ ರೇಂಜ್ಗೆ ಬಂದ ತಕ್ಷಣ ಎಲ್ಲದರ ಸರ್ಕ್ಯೂಟ್ ಒಟ್ಟಿಗೆ ಸುಟ್ಟು ಹೋಗಿ ಅವು ಆಕಾಶದಿಂದ ಕಟ್ ಕಟ್ ಅಂತ ಉದುರಿ ಹೋಗ್ತಾವೆ. ಮಿಲಿಟರಿ ಭಾಷೆಯಲ್ಲಿ ಇದಕ್ಕೆ ಸಾಫ್ಟ್ ಕಿಲ್ ಅಂತ ಕರೀತಾರೆ. ಹಾಗೇನೆ ಹಾರ್ಡ್ ಕಿಲ್ ಅಂದ್ರೆ ಮಿಸೈಲ್ ಬಿಟ್ಟು ಸ್ಫೋಟ ಮಾಡೋದು, ಅಲ್ಲಿ ಶಬ್ದ ಹೊಗೆ ಎಲ್ಲ ಇರತ್ತೆ. ಆದ್ರೆ ಕಾಳಿ ಮಾಡೋದು ಸಾಫ್ಟ್ ಕಿಲ್. ಇಲ್ಲಿ ಶಬ್ದವಿಲ್ಲ, ಬೆಂಕಿ ಇಲ್ಲ, ಕೇವಲ ಶತ್ರುವಿನ ಸಾವು ಮಾತ್ರ ನಿಶ್ಚಿತ. ಹಾಗೂ ಇಂತಹ ತಂತ್ರಜ್ಞಾನ ಪ್ರಪಂಚದ ಬೆರಳೆಣಿಕೆಯ ದೇಶಗಳ ಹತ್ತಿರ ಮಾತ್ರ ಇದೆ. ಗೆಳೆಯರೆ, ರಕ್ಷಣಾ ಕ್ಷೇತ್ರದಲ್ಲಿ ಕಾಳಿಯ ಈ ಸಾಮರ್ಥ್ಯ ನೋಡಿ ಚೀನಾ ಮತ್ತು ಪಾಕಿಸ್ತಾನದಂತಹ ನೆರೆಹೊರೆಯ ದೇಶಗಳಿಗೆ ನಡುಕ ಹುಟ್ಟಿದೆ. ಯಾಕಂದ್ರೆ ಯಾವುದೇ ಶಬ್ದವಿಲ್ಲದೆ, ಸ್ಫೋಟವಿಲ್ಲದೆ ಸಿಸ್ಟಮ್ ಅನ್ನ ಬಂದ್ ಮಾಡಿಸುವುದು ಯಾವುದೇ ಸೇನೆಗೆ ಅತ್ಯಂತ ಭಯಾನಕ ಕನಸು. ಹಾಗೇನೆ ನೀವೇ ಯೋಚನೆ ಮಾಡಿ ನೋಡಿ, ಇದರ ಕಿರಣಗಳು ಎಷ್ಟು ಪವರ್ಫುಲ್ ಅಂದ್ರೆ ಕಣ್ಣು ಮುಚ್ಚಿ ತೆಗೆಯುವುದರಲ್ಲಿ ಆಕಾಶದಲ್ಲಿರೋ ಡ್ರೋನ್ ಅಥವಾ ಅಂತರಿಕ್ಷದಲ್ಲಿರೋ ಸ್ಯಾಟಲೈಟ್ ಅನ್ನ ಗುಜರಿ ಸಾಮಾನು ಮಾಡಿಬಿಡುತ್ತೆ. ಗೆಳೆಯರೆ, ಈಗಾಗಲೇ ನಾವು ಹೇಳಿದ ಹಾಗೆ ಕಾಳಿಯಲ್ಲಿ ಹಲವು ವರ್ಷನ್ಗಳಿವೆ. ಕಾಳಿ ಏಟಿ ಮತ್ತು ಟೂ ಹಂಡ್ರೆಡ್ ಆರಂಭಿಕ ಮಾದರಿಗಳಾಗಿದ್ದವು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚರ್ಚೆಗೆ ಬಂದಿದ್ದು ಕಾಳಿ ಫೈವ್ ತೌಸಂಡ್. ಹಾಗೂ ಇದು ಸುಮಾರು ನಲವತ್ತು ಗಿಗಾವ್ಯಾಟ್ ಪವರ್ ಜನರೇಟ್ ಮಾಡಬಲ್ಲದು. ಇದನ್ನು ಹೋಲಿಕೆ ಮಾಡಿ ನೋಡೋದಾದ್ರೆ ನಲವತ್ತು ದೊಡ್ಡ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗಳು ಸೇರಿ ಮಾಡುವ ವಿದ್ಯುತ್ ಅನ್ನು ಒಂದು ಚಿಕ್ಕ ಕಿರಣದಲ್ಲಿ ಅಡಗಿಸಿದ ಹಾಗೆ. ಇನ್ನು ಕಾಳಿ ಟೆನ್ ಥೌಸಂಡ್ ಅನ್ನುವಂಥದ್ದು ಇಲ್ಲಿಯವರೆಗಿನ ಅತ್ಯಂತ ಶಕ್ತಿಶಾಲಿ ವರ್ಷನ್ ಅಂತ ಹೇಳಲಾಗ್ತದೆ. ಹಾಗೂ ಇದರ ತೂಕವೇ ಬರೋಬ್ಬರಿ ಇಪ್ಪತ್ತಾರು ಟನ್ ಇರುತ್ತೆ. ಸೊ ಈಗ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಪ್ರಾಜೆಕ್ಟ್ ಕಾಳಿಯನ್ನ ಯಾಕೆ ಇಷ್ಟು ಸೀಕ್ರೆಟ್ ಅಥವಾ ಕ್ಲಾಸಿಫೈಡ್ ಆಗಿ ಇಡಲಾಗಿದೆ? ಗೆಳೆಯರೆ, ಇದಕ್ಕೆ ಉತ್ತರ ತುಂಬಾ ಸರಳ. ಇದು ಎಂಥ ಅಸ್ತ್ರ ಅಂದ್ರೆ ಎಂಥ ದೊಡ್ಡ ಶತ್ರುವನ್ನಾದ್ರೂ ಯುದ್ಧದ ಸಮಯದಲ್ಲಿ ಮಂಡಿ ಊರುವಂತೆ ಮಾಡಬಹುದು. ಹೀಗಿರುವಾಗ ಇದರ ಬಗ್ಗೆ ಹೆಚ್ಚು ಮಾಹಿತಿ ಹೊರಗೆ ಬಿಡುವುದು ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಸರಿಯಲ್ಲ. ಹಾಗಾಗಿ ಒಮ್ಮೆ ಸಂಸತ್ತಿನಲ್ಲಿ ಮಾಜಿ ರಕ್ಷಣಾ ಸಚಿವರಾಗಿದ್ದ ಮನೋಹರ್ ಪರಿಕರ್ ಅವರು ಇದು ದೇಶದ ಭದ್ರತೆಗೆ ಸಂಬಂಧಿಸಿದ ಸೂಕ್ಷ್ಮ ವಿಚಾರ, ಹಾಗಾಗಿ ಇದನ್ನು ಸಾರ್ವಜನಿಕವಾಗಿ ಹೇಳುವುದಕ್ಕೆ ಸಾಧ್ಯವಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಒಂದ್ ವೇಳೆ ನಿಮ್ಮ ಬಳಿ ಶತ್ರುವಿನ ಮಿಸೈಲ್ ಅನ್ನ ಜಾಮ್ ಮಾಡುವ ಮಷಿನ್ ಇದೆ ಅಂತ ಅವ್ರಿಗೆ ಗೊತ್ತಾದ್ರೆ ಅವರು ತಮ್ಮ ಎಲೆಕ್ಟ್ರಾನಿಕ್ಸ್ಗೆ ರಕ್ಷಾ ಕವಚ ಅಥವಾ ಶೀಲ್ಡ್ ಅನ್ನು ಹಾಕಿಕೊಂಡು ಬರ್ತಾರೆ. ಇದಷ್ಟೇ ಅಲ್ಲ, ಬಾಹ್ಯಾಕಾಶದಲ್ಲಿ ಸ್ಯಾಟಲೈಟ್ ಹೊಡೆದಿಳಿಸುವ ಅಸ್ತ್ರಗಳ ಮೇಲೆ ಇಡೀ ಪ್ರಪಂಚದ ಕಣ್ಣು ಕಾವಲು ಇರುತ್ತೆ. ಗೆಳೆಯರೆ, ಕಾಳಿ ಅಸ್ತ್ರಕ್ಕೆ ಸ್ಯಾಟಲೈಟ್ ಅನ್ನು ಕೂಡ ಹೊಡೆಯುವ ತಾಕತ್ತಿದೆ. ಹಾಗಾಗಿ ಇದನ್ನ ಲೋ ಪ್ರೊಫೈಲ್ ಆಗಿ ಇಡುವುದೇ ಜಾಣತನ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರ ಬಗ್ಗೆ ಏನೇನೋ ಸುದ್ದಿಗಳು ಬರ್ತಾನೆ ಇರ್ತಾವೆ. ಆದ್ರೆ ಪ್ರತಿಯೊಂದಕ್ಕೂ ಅದರದೇ ಆದ ಮಿತಿಗಳಿರ್ತಾವೆ. ಪ್ರಾಜೆಕ್ಟ್ ಕಾಳಿಗೂ ಕೆಲವು ಲಿಮಿಟೇಷನ್ಗಳಿವೆ. ಉದಾಹರಣೆಗೆ ಇದು ಇಪ್ಪತ್ತಾರು ಟನ್ ತೂಕದ ಭಾರಿ ಮಷೀನ್ ಹಾಗೂ ಇದನ್ನ ನಡೆಸುವುದಕ್ಕಾಗಿ ಸಿಕ್ಕಾಪಟ್ಟೆ ಕರೆಂಟ್ ಬೇಕು. ಹಾಗಾಗಿ ಇದನ್ನ ಒಂದ್ ಕಡೆ ಇಟ್ಟು ಬಳಸೋದಕ್ಕೆ ಹೆಚ್ಚು ಅನುಕೂಲ. ಯುದ್ಧದಲ್ಲಿ ಇದನ್ನ ಅತ್ತಿಂದಿತ್ತ ಸಾಗಿಸುವುದು ಕಷ್ಟ. ಒಂದ್ ವೇಳೆ ಶತ್ರುಗಳಿಗೆ ಇದರ ಲೊಕೇಶನ್ ಅಥವಾ ಜಾಗ ಗೊತ್ತಾದ್ರೆ ಭಾರತಕ್ಕೂ ತೊಂದರೆ ಆಗ್ಬಹುದು. ಕೊನೆಯದಾಗಿ ಗೆಳೆಯರೆ, ನಾವು ಯಾವಾಗಲೂ ಟ್ಯಾಂಕ್ ಮಿಸೈಲ್ ಬಗ್ಗೆ ಮಾತಾಡ್ತೀವಿ, ಆದ್ರೆ ಭವಿಷ್ಯದ ಯುದ್ಧಗಳು ಎಲೆಕ್ಟ್ರಾನಿಕ್ ವಾರ್ಫೇರ್ ಆಗಿರ್ತವೆ. ಯಾರು ಶತ್ರುವಿನ ಸಿಸ್ಟಮ್ ಅನ್ನ ಸ್ಫೋಟವಿಲ್ಲದೆ ಶಟ್ ಡೌನ್ ಮಾಡ್ತಾರೋ ಅವರೇ ಗೆಲ್ಲೋದು. ಆ ನಿಟ್ಟಿನಲ್ಲಿ ನಮ್ಮ ಕಾಳಿ ಭಾರತ ಇಟ್ಟಿರುವ ಒಂದು ದಿಟ್ಟ ಹೆಜ್ಜೆ. ಸೊ ನಮ್ಮ ಅಕ್ಕಪಕ್ಕದಲ್ಲಿರುವ ಚೀನಾ, ಪಾಕಿಸ್ತಾನ ಮತ್ತು ಈಗ ಬಾಂಗ್ಲಾದೇಶದ ವರ್ತನೆ ನೋಡಿದ್ರೆ ಇವರು ಸುಲಭವಾಗಿ ಬುದ್ಧಿ ಕಲಿಯುವವರಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಹೇಗಿರುತ್ತೋ ಏನೋ, ಅದಕ್ಕೆ ತಯಾರಿ ನಾವು ಈಗಲೇ ಮಾಡ್ಕೋಬೇಕು. ಹಾಗೂ ಕಾಳಿ ಅಂತ ಅಸ್ತ್ರಗಳು ಆ ಕೆಟ್ಟ ಪರಿಸ್ಥಿತಿಗೆ ನಮ್ಮ ಉತ್ತರವಾಗಿದೆ. ಸೊ ಇದೇ ಕಾರಣಕ್ಕೆ ಇಂತಹ ಮಾರಕ ಅಸ್ತ್ರಗಳ ಬಗ್ಗೆ ಸರ್ಕಾರ ಹೆಚ್ಚು ಬಾಯಿ ಬಿಡಲ್ಲ. ಗೆಳೆಯರೆ, ನಿಮ್ಗೇನ್ ಅನ್ಸುತ್ತೆ? ಭಾರತವು ಕಾಳಿ ಅಂತ ಅಸ್ತ್ರಗಳ ಬಗ್ಗೆ ಪ್ರಪಂಚಕ್ಕೆ ಮುಕ್ತವಾಗಿ ಹೇಳಬೇಕಾ ಅಥವಾ ರಹಸ್ಯವಾಗಿ ಇಡುವುದೇ ನಮ್ಮ ನಿಜವಾದ ಬಲನ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.